ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಇವತ್ತು ಒಂದು ಒಳ್ಳೆ ಟಿಪ್ಸ್ ಬಗ್ಗೆ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಎಣ್ಣೆ ಮತ್ತು ನೀರನ್ನು ಎರಡು ಮಿಕ್ಸ್ ಮಾಡಿಬಿಟ್ರೆ ಆಮೇಲೆ ಅದನ್ನು ಹೆಂಗೆ ನಾವು ಬೇರ್ಪಡಿಸ್ಬೋದು, ಹೌದಾ? ಎಣ್ಣೆ ಮತ್ತು ನೀರು ಎರಡು ಮಿಕ್ಸ್ ಆದಾಗ ನಾವು ಎಣ್ಣೆ ಬೇರೆ ನೀರು ಬೇರೆ ಯಾವ ರೀತಿ ಸಪ್ರೇಟಾಗಿ ನಾವು ಬೇರೆ ಬೇರೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಟಿಪ್ಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಕರೆಕ್ಟಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋಲ್ಲ. ನಾವಿವಾಗ ಏನೋ ಒಂದು ಅಡುಗೆಗೆ ಬಾಣಲಿ ಒಳಗೆ ಎಣ್ಣೆ ಹಾಕಿರ್ತೀವಿ ಅಲ್ವಾ? ಯಾವುದೋ ಒಂದು ವಿಚಾರದಲ್ಲಿ ನಮ್ಮ ಕೈ ತಪ್ಪಿ ಆ ಎಣ್ಣೆ ಒಳಗೆ ನೀರು ಬಿದ್ದುಬಿಡುತ್ತೆ. ಅಯ್ಯೋ, ಅಷ್ಟೊಂದು ಎಣ್ಣೆ ಎಲ್ಲ ನೀರು ಬಿದ್ದುಬಿಡುತ್ತಲ್ಲಪ್ಪ ಎಣ್ಣೆ ಒಳಗೆ, ಇವಾಗ ಆ ಎಣ್ಣೆ ಎಲ್ಲ ವೇಸ್ಟ್ ಆಗಿಬಿಡುತ್ತಲ್ಲಪ್ಪ ಅಂತ ನಾವೇನು ಮಾಡಿಬಿಡ್ತೀವಿ, ಆ ಎಣ್ಣೆ ತೊಗೊಂಡೋಗಿ ಸಿಂಕಿಗೆ ಚೆಲ್ಬಿಡ್ತೀವಿ ಅಲ್ವಾ? ಈ ರೀತಿ ಆಗದಲ್ಲೇ ಎಣ್ಣೆ ಒಳಗೆ ಎಷ್ಟೇ ನೀರು, ಸ್ವಲ್ಪ ನೀರು ಬಿದ್ದರೂ ಸರಿ, ಜಾಸ್ತಿ ನೀರು ಬಿದ್ದರೂ ಸರಿ, ಎಣ್ಣೆ ಒಳಗೆ ಎಷ್ಟೇ ನೀರು ಬಿದ್ರೂ ಆ ಎರಡನ್ನು ನಾನು ಬೇರ್ಪಡಿಸುವಂಥ ಒಂದು ಟಿಪ್ಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಎಣ್ಣೆನೇ ಸಪ್ರೇಟ್ ಆಗುತ್ತೆ, ಆಮೇಲೆ ನೀರೇ ಸಪ್ರೇಟ್ ಆಗುತ್ತೆ. ಆವಾಗ ನಾವು ಎಣ್ಣೆನ ಆರಾಮಾಗಿ ನಾವು ಬಳಸ್ಕೊಬೋದು ಸ್ನೇಹಿತರೆ. ಅದು ಯಾವುದು ಅಂತ ನಾನು ಇವಾಗ ತಿಳಿಸ್ತೇನೆ ಸ್ನೇಹಿತರೆ. ನೋಡಿ, ಆ ನಿಮಗೆ ಗೊತ್ತಾಗುತ್ತೆ. ಹಾಗಿದ್ರೆ ಆ ಟಿಪ್ಸ್ ಯಾವುದು ಅಂತ ನಾನು ನಿಮಗೆ ತಿಳಿಸ್ತೀನಿ, ನೋಡಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಆಲ್ರೆಡಿ ಬಾಣಲಿ ಒಳಗೆ ಎಣ್ಣೆನ ಹಾಕಿದ್ದೀನಿ. ನೋಡಿ, ಇಷ್ಟು ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಬಾಣಲಿ ಒಳಗೆ ಎಣ್ಣೆನ ನಾನು ಹಾಕಿದ್ದೀನಿ ಅಲ್ವಾ? ಈ ಎಣ್ಣೆಗೆ ನಾನೇನು ಮಾಡ್ತೀನಿ, ಒಂದು ಲೋಟ ನೀರು ಅಲ್ವಾ? ನೋಡಿ ನೀರಿದು. ಈಗ ಒಂದು ಲೋಟ ನೀರನ್ನ ನಾನು ಈ ಬಾಣಲಿಗೆ ಹಾಕ್ತೀನಿ. ಎಣ್ಣೆ ಇರೋ ಬಾಣಲಿಗೆ ನಾನು ಈ ಒಂದು ಲೋಟ ನೀರನ್ನು ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ, ಎಣ್ಣೆ ನೀರು ಎರಡು ಮಿಕ್ಸ್ ಆಯ್ತಲ್ವಾ? ನೋಡಿರಿ, ಅಗಲಾಡ್ತಾ ಇದ್ದೀನಿ, ಕ್ಲೀನಾಗಿ ನೋಡ್ಕೊಳ್ಳಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಎಣ್ಣೆ ನೀರು ಎರಡು ಮಿಕ್ಸ್ ಆಗ್ತಿದೆ. ಇವಾಗ ಹೆಂಗೆ ನಾವು ಬೇರೆ ಬೇರೆ ಮಾಡೋದು? ಎಣ್ಣೆನೂ ಬೇರೆ ಮಾಡಬೇಕು, ನೀರು ಬೇರೆ ಮಾಡಬೇಕು. ಅದನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ ಭಾಳ ಸಿಂಪಲ್ ಅದೊಂದು ಟ್ರಿಕ್ಸ್. ನೋಡಿ, ಒಂದು ಪ್ಲಾಸ್ಟಿಕ್ ಕವರ್ ತೊಗೋಬೇಕು, ಜಾಸ್ತಿ ಏನು ಬೇಡ, ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡ್ಬಿಟ್ರೆ ಆಯಿತು ಸ್ನೇಹಿತರೆ. ಈ ಪ್ಲಾಸ್ಟಿಕ್ ಕವರ್ಗೆ ನಾವು ಇದು ಎಣ್ಣೆ ಮತ್ತು ನೀರು ಎರಡು ಮಿಕ್ಸ್ ಆಗಿರುತ್ತಲ್ಲ, ಅದನ್ನು ಹಾಕ್ಬಿಡಬೇಕು. ನೋಡಿ, ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಎಣ್ಣೆ ನೀರು ಎರಡು ಮಿಕ್ಸ್ ಆಗಿರೋವಂಥ ಕವರಿಗೆ ಹಾಕ್ಬಿಡಬೇಕು. ನೋಡಿ, ನಿಮಗೇ ಗೊತ್ತಾಗ್ಬಿಡುತ್ತೆ, ನಾನು ಹೇಳೋದೇ ಬೇಡ. ನೋಡಿ ಸ್ನೇಹಿತರೆ, ತೋರಿಸ್ಕೊಡ್ತಾ ಇದ್ದೀನಲ್ವಾ ಕವರಿಗೆ. ನೋಡಿ, ಈ ಕವರಲ್ಲಿ ನೋಡಿ, ಕ್ಲೀನಾಗಿ ನೋಡಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಲ್ಲ ನೋಡಿ. ಕೆಳಗಡೆ ಇರುವಂಥದ್ದು ನೀರು, ಮೇಲ್ಗಡೆ ಇರುವಂಥದ್ದು ಎಣ್ಣೆ. ನೋಡಿ ಎಷ್ಟು ಕ್ಲೀನಾಗಿ ಗೊತ್ತಾಗುತ್ತೆ ನೋಡಿ. ನಮಗೆ ಎಷ್ಟೋ ಯಾವ ನಾವೇನು ಮಾಡಿಬಿಡ್ತೀವಿ, ಬಾಣಲಿ ಒಳಗೆ ಎಣ್ಣೆ ಸೋರೋಗ್ಬಿಡುತ್ತಲ್ಲ, ಹೆಂಗಪ್ಪ ಬೇರ್ಪಡಿಸೋದು ಅಂದಾಗ ಈ ಥರ ಕವರಿಗೆ ಹಾಕಿಬಿಟ್ರೆ ನೋಡಿ ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ನಾನು. ಕೆಳಗಡೆ ಇರೋದೆಲ್ಲ ನೀರು ಸ್ನೇಹಿತರೆ, ಮೇಲ್ಗಡೆ ಇರೋದು ಮಾತ್ರ ಎಣ್ಣೆ. ಇವಾಗ ನಾವೇನು ಮಾಡಬೇಕು, ಬೇರ್ಪಡಿಸ್ಬಿಡ್ಬೇಕು ಅಲ್ವಾ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಕೆಳಗಡೆ ಎಲ್ಲ ನೀರು ಬಂದಿದೆ, ಮೇಲೆಲ್ಲ ಎಣ್ಣೆ ತೇಲ್ತಾ ಇದೆ. ಇವಾಗ ನಾವು ಕ್ಲೀನಾಗಿ ಇಲ್ಲಿ ಸೈಡಿಗೆ ಒಂದು ಕತ್ತರಿ ಸಹಾಯದಿಂದ ಹೋಲ್ ಮಾಡಿಬಿಡ್ಬೇಕು. ಕತ್ತರಿ ಸಹಾಯದಿಂದ ಹೋಲ್ ಮಾಡಿ ಕ್ಲೀನಾಗಿ ಹಿಂಗೆ ಇಟ್ಕೊಬೇಕು. ಕ್ಲೀನಾಗಿ ಹಿಂಗೆ ಇಟ್ಕೊಂಡ್ರೆ ಒಂದು ಐದು ಎರಡು ನಿಮಿಷ ಅದು ಕ್ಲೀನಾಗಿ ಎಣ್ಣೆ ನೀರು ಎರಡು ಇದಾಗಬೇಕಲ್ಲ ನೋಡಿ. ಎಷ್ಟು ಕ್ಲೀನಾಗಿ ಕೆಳಗೆ ಎಲ್ಲ ನೀರಿದೆ, ಮೇಲೆ ಮಾತ್ರ ಎಣ್ಣೆ ಇದೆ ಅಲ್ವಾ. ಈಗ ನಾನು ಈ ನೀರನ್ನು ಇದಕ್ಕೆ ಲೋಟಕ್ಕೆ ಹಾಕ್ಕೋತೀನಿ ನೋಡಿ. ಇದಿಷ್ಟು ನೀರು, ಹ್ಞೂ ಇಲ್ಲಿಂದಿಷ್ಟು ಎಣ್ಣೆ ಸ್ನೇಹಿತರೆ. ಇದು ಎಣ್ಣೆ, ಇದು ನೀರು ಸ್ನೇಹಿತರೆ. ನೋಡಿ, ಎಣ್ಣೆಗೆ ಎಣ್ಣೆ ಹಾಕ್ಬಿಡೋಣ ಅಲ್ವಾ. ಎಣ್ಣೆ ಕ್ಯಾನಿಗೆ ಎಣ್ಣೆ ಹಾಕ್ಬಿಡೋದು, ನೀರಿಗೆ ನೀರು ಬಿದ್ದಿದೆ, ಇದೆಲ್ಲ ಎಣ್ಣೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಎಣ್ಣೆ ನೀರು ಎರಡು ಕ್ಲೀನಾಗಿ ಬೇರೆ ಬೇರೆ ಆಗಿದೆ. ಇದು ಎಣ್ಣೆ ಸ್ನೇಹಿತರೆ, ನೋಡಿ ಎಷ್ಟು ಕ್ಲೀನಾಗಿ ಎಣ್ಣೆ ಇದೆ ನೋಡಿ ಅಲ್ವಾ, ತೋರಿಸ್ತೀನಿ. ಇದು ನೀರು, ಈ ಲೋಟದಲ್ಲಿರೋದು ನೀರು, ಅದು ಎಣ್ಣೆ. ಆರಾಮಾಗಿ ನಾವು ಏನಾದರೂ ಹಪ್ಪಳ ಗಿಪ್ಪಳ ಏನಾದರೂ ನಾವು ಎಣ್ಣೆಗೆ ಅಡುಗೆಗೆ ಬಳಸ್ಕೋಬೋದು. ಇದು ನೀರು ಸ್ನೇಹಿತರೆ, ನೀರನ್ನು ನಾವು ಚೆಲ್ಬಿಡ್ಬೋದು. ಎಷ್ಟೋ ಪರವಾಗಿಲ್ಲ, ಎಷ್ಟೋ ನಮಗೆ ಎಣ್ಣೆ ಸಿಗ್ಬಿಡುತ್ತೆ ಅಲ್ವಾ. ಪೂರ ನಾವಷ್ಟು ಸಿಂಕಲ್ಲಿ ಬಿಸಾಕೋಕ್ಕಿಂತ ನಮಗೆ ಎಷ್ಟೋ ಒಂದು ಸ್ವಲ್ಪ ಎಣ್ಣೆ ನಮಗೆ ಸಿಗುತ್ತೆ. ಆರಾಮಾಗಿ ನಾವು ಇದು ಬಾಣಲಿರೋ ಎಣ್ಣೆನ ನಾವು ಅಡುಗೆಗೆ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗಿದ್ರೆ ಬನ್ನಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಬಾಯ್.